Good morning friends, welcome back to my channel. ನಾನಿವತ್ತು ತಿಂಡಿಗೆ, ಇವತ್ತು ಭಾನುವಾರ, ಅದಕ್ಕೋಸ್ಕರ ಬೆಳಿಗ್ಗೆನೆ ಎಗ್ ಮಸಾಲೆ ದೋಸೆ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಆಯಿತು, ಈಗ ನಾನು ಹಾಕ್ಕೊತಾ ಇದ್ದೀನಿ. ಎಲ್ಲರೂ ತಿಂದಿದ್ದಾಯಿತು, ಎಲ್ಲರಿಗೂ ಹಾಕ್ಕೊಟ್ಬಿಟ್ಟೆ ಲಾಸ್ಟಲ್ಲಿ ನಾನು ಹಾಕ್ಕೊಳ್ಳೋದು. ಇದ್ರ ಮೇಲೆ ಒಂದು ಎರಡು ಎಗ್ನ ಒಡೆದು ಹಾಕ್ತಾಯಿದ್ದೀನಿ. ನಮ್ಮ ಮಕ್ಕಳಿಗೆ ಈ ಥರ ಮಸಾಲೆ ದೋಸೆ ಎಗ್ಗಲ್ಲಿ ಹಾಕ್ಕೊಟ್ರೆ ತುಂಬಾ ಇಷ್ಟ. ಈಗ ಇದಕ್ಕೆ ನಾನು ಸಣ್ಣ ಸಣ್ಣದಾಗಿ ಹಚ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ಸಾಲ್ಟು, ಮತ್ತು ಚಟ್ನಿ ಪುಡಿ. ಇದು ಚಟ್ನಿ ಪುಡಿ ನಾನೇ ಮನೇಲಿ ಮಾಡಿರೋದು, ಯಾವಾಗಾದರೂ ವೀಡಿಯೋ ಮಾಡ್ತೀನಿ ಇದು. ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಅದ್ರ ಮೇಲೆ ಸ್ವಲ್ಪ ಗರಂ ಮಸಾಲೆ. ತುಂಬಾ ಟೇಸ್ಟಾಗಿರುತ್ತೆ ಈ ದೋಸೆ ತಿನ್ನೋಕ್ಕೆ. ಒಂದು ತಿಂದ್ಬಿಟ್ರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬೋಗುತ್ತೆ. ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಗ್ಗೆಲ್ಲ ಚೆನ್ನಾಗಿ ದೋಸೆ ಎಲ್ಲ ಇದಾಗಬೇಕು. ಈಗ ಇದಕ್ಕೆ ನಾನು ಸಣ್ಣ ಸಣ್ಣಗೆ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಆಯಿಲು. ಇದಕ್ಕೆ ಚಟ್ನಿ ಏನು ಬೇಕಾಗಿಲ್ಲ, ಹಾಗೆ ತಿನ್ಕೋಬೋದು, ಚೆನ್ನಾಗಿರುತ್ತೆ. ಇದು ಒಂದು ಸೈಡ್ ಆಗಿದೆ, ರೆಡಿ ಆಗಿದೆ. ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಈಗ ಹೋಗಿ ನಾನು ತಿಂದ್ಬಿಟ್ಟು ಬರ್ತೀನಿ. ಇದಕ್ಕೆ ಚಟ್ನಿ ಏನೂ ಮಾಡಲಿಲ್ಲ ನಾನು, ಇಷ್ಟೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಅದಕ್ಕೋಸ್ಕರ ಚಟ್ನಿ ಏನೂ ಮಾಡಲಿಲ್ಲ. ಈಗ ನಾನು ಹೋಗಿ ತಿಂದ್ಬಿಟ್ಟು ಬರ್ತೀನಿ. ಎಲ್ಲರದು ಆಯಿತು ನೋಡಿ. ಈಗ ಬೆಳಗ್ಗೆ ತಿಂಡಿ ಎಲ್ಲ ಮುಗೀತು. ಈಗಾಗಲೇ ಹನ್ನೆರಡುವರೆ ಆಗಿದೆ ಟೈಮು. ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಮಗಳಿಗೆಲ್ಲ ಸ್ವಲ್ಪ ತಲೆ ಉಜ್ಜಿ ಸ್ನಾನ ಮಾಡಿಸ್ಬಿಟ್ಟು ಬಂದೆ. ನೋಡಿ, ನಮ್ಮ ಮನೆಯವರು ಅಷ್ಟರೊಳಗಡೆ ಹೋಗ್ಬಿಟ್ಟು ಮಟನ್ ಕೈಮಾ ಒಂದು ಅರ್ಧ ಕೆ ಜಿ ಹೊಡ್ಸ್ಕೊ ಬಂದಿದ್ದಾರೆ. ಈಗ ಇದನ್ನೇ ಮಾಡೋಣ ಅಂತ ಬನ್ನಿ, ನಾನು ಯಾವ ಥರ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಅವ್ರು ಹೆಂಗೆಂಗೋ ಹೊಡಿತಾರೆ ಆ ಮರದ ಮೇಲೆ ಇಟ್ಕೊಂಡು, ಮರದ ಚೂರೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನಾನು ನೀಟಾಗಿ ತೊಳ್ಕೊಂಡು ಚೆನ್ನಾಗಿ ನೀರಿಲ್ದಿರಂಗೆ ಹಿಂಡ್ಕೊಂಡಿದ್ದೀನಿ ನೋಡಿ. ಬನ್ನಿ, ಈಗ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿ ಇಟ್ಕೊಂಡು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತ ಇದ್ದೀನಿ, ಎಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ, ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಈಗ ನಾನು ಫ್ರೈ ಮಾಡ್ಕೊಳ್ಳೋಕೆ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಎರಡೇ ಎರಡು ಗೋಡಂಬಿ ತೊಗೊಂಡಿದ್ದೀನಿ. ಸ್ವಲ್ಪ ಬಂದು ಸೋಂಪು ಮತ್ತು ಇದು ಕಾಳು ಮೆಣಸು ಒಂದು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಜಾಸ್ತಿನೂ ಬೇಡ, ಒಂದು ಸ್ಪೂನ್ ಆದರೆ ಸಾಕಿದು. ಮತ್ತು ಇದು ಒಂದು ಸ್ಪೂನ್ ಆಗೋಷ್ಟು ಗಸಗಸೆ. ಈಗ ಇದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇನೆ ನೋಡಿ, ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ಇದು ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಇದು ನಾನು ಅರ್ಧ ಕೆ ಜಿಗೆ ಮಾಡ್ತಾಯಿರೋದು. ನೀವು ಕಾಲು ಕೆ ಜಿಗಾದರೆ ಇದರಲ್ಲಿ ಅರ್ಧ ಮಾಡ್ಕೊಳ್ಳಿ, ಒಂದು ಕೆ ಜಿಗಾದರೆ ಡಬಲ್ ಮಾಡ್ಕೊಳ್ಳಿ. ನಾನು ಒಂದು ಎರಡು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಫ್ರೈ ಆಗಿದೆ. ಈಗ ಒಂದೇ ಒಂದು ನಾನು ಟೊಮೊಟೊ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಒಂದು ಜ ಆದರೆ ಸಾಕು, ಜಾಸ್ತಿ ಬೇಕಾಗಿಲ್ಲ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊತ ಇದ್ದೀನಿ, ಬೇಗ ಫ್ರೈ ಆಗುತ್ತೆ ಟೊಮೊಟೊ. ಈಗೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಎಲ್ಲ ಸ್ವಲ್ಪ ತಣ್ಣಗೆ ಆರಕ್ಕೆ ಬಿಡ್ತಾ ಇದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೋಡಿ, ಒಂದು ಕಪ್ ಆಗೋ ಅಷ್ಟು ನಾನು ತೆಂಗಿನಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಸೇರಿಸ್ಕೊಳ್ಳೋಣ. ಈಗ ಈಗ ನೀರೇನು ಹಾಕೋದು ಬೇಡ, ಹಾಗೇನೆ ರುಬ್ಕೋಬೇಕು. ನೋಡಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೇನೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಖಾರದ ಪುಡಿ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದೇನು ಅಷ್ಟೊಂದು ಖಾರ ಇಲ್ಲ, ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಆಗೋಷ್ಟು. ಈಗ ಇದನ್ನು ನಾನು ಫಸ್ಟು ನೀರೇನು ಹಾಕ್ತಾಯಿಲ್ಲ, ಹಂಗೆ ರುಬ್ಕೊ ಬರ್ತಾಯಿದ್ದೀನಿ. ನೋಡಿ, ಈಗ ಇಷ್ಟು ರುಬ್ಕೊ ಬಂದಿದ್ದೀನಿ. ಈ ಟೈಮಲ್ಲಿ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪನೇ ನೀರು ಹಾಕ್ಕೊತೀನಿ, ಜಾಸ್ತಿ ಹಾಕೋಕೆ ಹೋಗಬಾರ್ದು, ಯಾಕಂದರೆ ಇದು ಕೈಮಾಗೆ ಸ್ವಲ್ಪ ತೊಗೋಬೇಕು, ಅದಕ್ಕೋಸ್ಕರ ಸಾಕಷ್ಟಾದರೆ. ನೋಡಿ, ಈಗ ಇಷ್ಟು ರುಬ್ಕೊ ಬಂದಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಮಸಾಲೆ ತೆಗೆದಿಟ್ಕೊತಾ ಇದ್ದೀನಿ ಕೈಮಾಗ ಹಾಕೋಕ್ಕೆ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಾನು ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊ ಬರ್ತಾ ಇದ್ದೀನಿ. ನೀರು ಫಸ್ಟೇ ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ಕೈಮಾ ಉಂಡೆ ಬರೋದಿಲ್ಲ. ಈಗ ಇದನ್ನು ನುಣ್ಣಗೆ ರುಬ್ಕೊ ಬರ್ತೀನಿ ನಾನು. ನೋಡಿ, ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಈಗ ನಾನು ಈ ಕಡೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಳೋಣ. ಕುಕ್ಕರ್ ಆದರೆ ಆಗ್ಲಿಕ್ಕಿರುತ್ತೆ ಅಂತ ನಾನು ಇದನ್ನು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಬಿಸಿ ಆಗಲಿ. ಆಯಿಲ್ ಬಿಸಿ ಆಗಿದೆ. ಸ್ವಲ್ಪನೇ ನಾನು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪನೇ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಆದರೆ ಸಾಕು, ಜಾಸ್ತಿ ಬೇಡ. ಮತ್ತು ಫ್ಲೇವರ್ಗೋಸ್ಕರ ಸ್ವಲ್ಪನೇ ಕಸ್ತೂರಿ ಮೇಥಿ, ಮೆಂತ್ಯ ಸೊಪ್ಪಿದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆದರೆ ಮೆಂತ್ಯ ಸೊಪ್ಪಿಲ್ಲ, ಅದಕ್ಕೋಸ್ಕರ ನಾನು ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ನಾನು ರುಬ್ಕೊಂಡಿರೋಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ನಾನು ಈಗ ಇದಕ್ಕೂ ಇನ್ನೂ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇದೆ.
ಈಗ ಉಪ್ಪು ಖಾರ ನೋಡ್ಕೊಳ್ಳೋಣ. ಖಾರ ಏನಾದರೂ ಕಡಿಮೆ ಇದ್ದರೆ ಉಪ್ಪು ಖಾರ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಕಡಿಮೆ ಇದೆ, ನಾನು ಉಪ್ಪು ಹಾಕ್ಕೊತ ಇದ್ದೀನಿ ಸ್ವಲ್ಪ. ನೋಡಿ, ಈಗ ಈ ಕಡೆ ಸಾರು ಕುದಿಯಕ್ಕೆ ಬಿಟ್ಟಿದ್ದೀನಿ. ನಾನು ಮಸಾಲೆ ತೆಗೆದಿಟ್ಕೊಂಡಿದ್ನಲ್ಲ, ಅದರಲ್ಲಿ ಈಗ ಇದಕ್ಕೆ ಜಾರಿಗೆ ಸ್ವಲ್ಪ ಹಾಕ್ಕೊತ ಇದ್ದೀನಿ. ಮತ್ತು ಕೈಮಾನ ಅರ್ಧ ಸೇರಿಸ್ತಾ ಇದ್ದೀನಿ. ಒಂದೇ ಸರಿ ಹಾಕಿದ್ರೆ ಬ್ಲೇಡ್ ಹೊರಟೋಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ರುಬ್ಕೊಳ್ಳೋಣ. ಇದು ಈಗ ಚೆನ್ನಾಗಿ ಒಂದು ಎರಡು ಸುತ್ತು ರುಬ್ಕೊ ಬರ್ತಾ ಇದ್ದೀನಿ. ನೀರೇನು ಹಾಕ್ಬಾರ್ದು, ಸ್ವಲ್ಪನೂ ನೀರೇ ಹಾಕ್ಬಾರ್ದು. ನೋಡಿ, ಈಗ ಇದು ಚೆನ್ನಾಗಿ ರುಬ್ಕೊ ಬಂದಿದ್ದೀನಿ. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಒಂದೇ ಸರಿ ಹಾಕಿದ್ರೆ ಜಾರಲ್ಲಿ ಬ್ಲೇಡ್ ಹೊರಟೋಗುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೋಬೇಕು. ನಮ್ಮ ಮನೇಲಿ ಒಂದು ಸರಿ ಹಂಗೇನೆ ಅರ್ಧ ಕೆ ಜಿ ಒಂದೇ ಸರಿ ಹಾಕಿ ಒಂದು ಜಾರಲ್ಲಿ ಬ್ಲೇಡ್ ಹೊರಟೋಯ್ತು. ಈಗ ಮಿಕ್ಕಿರೋ ಮಸಾಲೆ ಇದೆಯಲ್ಲ, ಅದನ್ನು ಮತ್ತು ಕೈಮಾ ಹಾಕಿ ಅದನ್ನು ಒಂದೊಂದು ಸರಿ ರುಬ್ಕೊಬರ್ತೀನಿ. ನೋಡಿ, ಇನ್ನು ಸ್ವಲ್ಪ ಕೈಮಾ ಆಯ್ತಲ್ಲ, ಅದು ಯಾವುದೇ ಕಾರಣಕ್ಕೂ ನೀರು ಹಾಕೋಕೆ ಹೋಗ್ಬಾರ್ದು. ಈಗ ಇದನ್ನು ನಾನು ಚೆನ್ನಾಗಿ ರುಬ್ಕೊಬರ್ತೀನಿ. ನೋಡಿ, ಈಗ ಅದನ್ನು ಅದೇ ಥರ ರುಬ್ಕೊ ಬಂದಿದ್ದೀನಿ. ಈಗ ಇದನ್ನು ನಾನು ಇದೇ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ರುಬ್ಬಿರುವಂಥ ಕೈಮಾನ ನಾನು ಇದೇ ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸಣ್ಣ ಸಣ್ಣಗೆ ಹಚ್ಕೊಂಡಿರುವಂಥ ಒಂದೇ ಒಂದು ಈರುಳ್ಳಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಮಟನ್ ಮಸಾಲ, ನಾನು ಬಂದು ಆಚೆ ತೊಗೊಂಡಿದ್ದೀನಿ, ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮಟನ್ ಮಸಾಲೆ ಎಲ್ಲ ಅಂದರೆ ಗರಂ ಮಸಾಲ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ, ಸ್ವಲ್ಪ ಆದರೆ ಸಾಕು. ಮತ್ತು ಮೊಟ್ಟೆ ಒಂದು ಒಡ್ಕೊಂಡು ಎಲ್ಲೋ ತೆಗೆದುಬಿಟ್ಟಿದ್ದೀನಿ, ಬರೀ ವೈಟ್ ಮಾತ್ರ ಸೇರಿಸ್ತಾ ಇದ್ದೀನಿ. ಇದು ಉಂಡೆಗೋಸ್ಕರ, ಉಂಡೆ ಬರುತ್ತಲ್ಲ ಅದಕ್ಕೆ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸಾಂಬಾರಿಗೂ ಉಪ್ಪು ಹಾಕಿದ್ದೀರಿ, ಹಾಗಾಗಿ ಇದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಮತ್ತು ನಾನಿಲ್ಲಿ ಹುರ್ಗಡ್ಲೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಸೇರಿಸ್ತಾ ಇದ್ದೀನಿ. ಇದು ಉಂಡೆ ಬರೋಕ್ಕೋಸ್ಕರ ಚೆನ್ನಾಗಿ ಉಂಡೆ ಬರುತ್ತೆ ಮೊಟ್ಟೆನೂ ಮತ್ತು ಇದು ಹುರ್ಗಡ್ಲೆ ಹಾಕೋದ್ರಿಂದ. ಈಗ ಈಗ ಇದನ್ನೆಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಕೊಳ್ಳೋಣ. ಈ ಕಡೆ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ.
ನೋಡಿ, ಈಗ ಎಲ್ಲ ಉಂಡೆ ಕಟ್ಕೊಂಡು ಆಗಿದೆ. ಈಗ ಸಾಂಬಾರು ಈ ಕಡೆ ಕುದೀತಾ ಇದೆ. ಈಗ ಮಾಡಿಟ್ಕೊಂಡಿರೋ ಉಂಡೆನ ನಾವು ಒಂದೊಂದಾಗಿ ಸೇರಿಸೋಣ. ಎಲ್ಲ ಕೈಮಾ ಉಂಡೆ ಸೇರಿಸಿದ್ದಾಯಿತು. ಈಗ ನಾನು ಇದನ್ನು ಸುಮ್ಮನೆ ಒಂದು ಹತ್ತು ನಿಮಿಷ ಬಿಡ್ತಾ ಇದ್ದೀನಿ. ವಿಸಿಲ್ ಆಗ್ತಾ ಇಲ್ಲ, ಸುಮ್ಮನೆ ಮುಚ್ಚಳ ಮುಚ್ಚಿ ಹಾಗೆ ಬಿಡ್ತಾ ಇದ್ದೀನಿ. ಅರ್ಧ ಸಿಮ್ಮಲ್ಲಿ ಇಟ್ಟಿದ್ದೀನಿ ಗ್ಯಾಸ್ನ ನಾನು. ಫ್ರೆಂಡ್ಸ್ ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ಕೈಮಾ ಸಾಂಬಾರು ರೆಡಿ ಆಗಿದೆ ನೋಡಿ. ಈಗ ಸಾಂಬಾರೆಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ. ಸ್ವಲ್ಪ ಇಷ್ಟಿದ್ರೆ ಸಾಕು, ಮುದ್ದೆಗಾದರೆ ಇಷ್ಟಿದ್ರೆ ಕರೆಕ್ಟಾಗಿರುತ್ತೆ. ಕೈಮಾನು ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಮುದ್ದೆನೂ ಈ ಕಡೆ ರೆಡಿಯಾಗಿದೆ ನೋಡಿ. ಈಗ ನಾನು ಇದು ಕೈಮಾ ಮಾಡಿದ್ನಲ್ಲ, ಅದರಲ್ಲೇ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಮಕ್ಕಳಿಗೆ ಯಾವಾಗಲೂ ಈ ಥರ ಮಾಡ್ಕೊಡ್ತೀನಿ ನಾನು. ಇದರಲ್ಲಿ ಸ್ವಲ್ಪ ಟಿಕ್ಕಾ ಮಾಡಿದ್ದೆ. ಈಗ ಮಳೆ ಬೇರೆ ಬರ್ತಾ ಇದೆ. ಬಿಸಿ ಬಿಸಿ ಮುದ್ದೆ, ಕೈಮಾ ಉಂಡೆ ಸಾರು, ಟಿಕ್ಕಾ, ವಾ ಸೂಪರಾಗಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.